ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಜಲಸಮಾಧಿಯ ಬಗ್ಗೆ ತಿಳಿಯೋಣ. ಮೊನ್ನೆ ತಾನೇ ಅಯೋಧ್ಯೆ ರಾಮ ಮಂದಿರದ ಪ್ರಧಾನ ಅರ್ಚಕರು ಸತ್ಯೇಂದ್ರ ದಾಸ್ ಅವರ ಅಂತ್ಯಕ್ರಿಯೆಯನ್ನು ಉತ್ತರ ಪ್ರದೇಶದ ಸರಯೂ ನದಿಯಲ್ಲಿ ಜಲಸಮಾಧಿ ಮಾಡಲಾಯಿತು. ಹಾಗಾದರೆ ಈ ಜಲಸಮಾಧಿ ಎಂದರೇನು ಅನ್ನೋದರ ಬಗ್ಗೆ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಮರಣದ ನಂತರ ಸತ್ತವರನ್ನು ದಹನ ಮಾಡಲಾಗುತ್ತದೆ. ಅಂತ್ಯಕ್ರಿಯೆಯಲ್ಲಿ ಮೂರು ವಿಧಗಳಿವೆ. ಮೊದಲನೆಯದು ದಹನ, ಎರಡನೆಯದು ಜಲಸಮಾಧಿ, ಮೂರನೆಯದು ಮಣ್ಣಿನ ಸಮಾಧಿ. ಜಲಸಮಾಧಿಯಲ್ಲಿ ಸಂತ ಅಥವಾ ಮಹಾತ್ಮರ ಪಾರ್ಥಿವ ಶರೀರವನ್ನು ಪವಿತ್ರ ನದಿಯ ತೊರೆಗಳಲ್ಲಿ ಮುಳುಗಿಸಲಾಗುತ್ತದೆ. ಜಲಸಮಾಧಿಯ ಸಮಯದಲ್ಲಿ ಸಾಧು ಅಥವಾ ಮಹಾತ್ಮರ ಮೃತದೇಹಕ್ಕೆ ಭಾರವಾದ ಕಲ್ಲುಗಳನ್ನು ಕಟ್ಟಲಾಗುತ್ತದೆ. ಇದಾದ ನಂತರ ಮೃತದೇಹವನ್ನು ಪವಿತ್ರ ನದಿಯ ಮಧ್ಯದಲ್ಲಿ ಮುಳುಗಿಸಲಾಗುತ್ತದೆ. ಜಲಸಮಾಧಿಯ ಧಾರ್ಮಿಕ ಮಹತ್ವವನ್ನು ತಿಳಿಯುವುದಾದರೆ, ಹಿಂದೂ ಧರ್ಮದಲ್ಲಿ ನೀರನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ನೀರಿಲ್ಲದೆ ಯಾವುದೇ ಶುಭ ಕಾರ್ಯ ಅಥವಾ ಆಚರಣೆ ಪೂರ್ಣಗೊಳ್ಳುವುದಿಲ್ಲ. ವಿಷ್ಣುವಿನ ಅವತಾರವಾದ ವರುಣದೇವನು ನೀರಿನ ದೇವರು ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನೀರನ್ನು ಪ್ರತಿಯೊಂದು ರೂಪದಲ್ಲೂ ಪವಿತ್ರವೆಂದು ಪರಿಗಣಿಸಲಾಗಿದೆ. ಸೃಷ್ಟಿಯ ಆರಂಭದಲ್ಲಿ ಕೇವಲ ನೀರಿತ್ತು ಮತ್ತು ಕೊನೆಯಲ್ಲೂ ನೀರು ಮಾತ್ರ ಉಳಿಯುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಮಾನವನ ದೇಹವು ಐದು ಅಂಶಗಳಿಂದ ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶಗಳಿಂದ ಮಾಡಲ್ಪಟ್ಟಿದೆ ಎಂದು ಹೇಳಲಾಗುತ್ತದೆ. ದೇಹವನ್ನು ನೀರಿನಲ್ಲಿ ಮುಳುಗಿಸುವುದರಿಂದ ಅದು ಪ್ರಕೃತಿಯಲ್ಲಿ ಕರಗುತ್ತದೆ ಎಂದು ನಂಬಲಾಗಿದೆ. ಹಿಂದೂ ಧರ್ಮಗಳಲ್ಲಿ ಗಂಗಾ ಮತ್ತು ಯಮುನಾದಂತಹ ನದಿಗಳು ಮೋಕ್ಷ ನೀಡುವ ನದಿಗಳೆಂದು ಪರಿಗಣಿಸಲಾಗುತ್ತಿದೆ. ಜಲಸಮಾಧಿಯ ಮೂಲಕ ಮೋಕ್ಷವು ಬೇಗನೆ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ಋಷಿಮುನಿಗಳಿಗೆ ಮತ್ತು ಸಂತರಿಗೆ ಜಲಸಮಾಧಿಯನ್ನು ಏಕೆ ಮಾಡುತ್ತಾರೆ ಎಂಬುದರ ಬಗ್ಗೆ ನೋಡುವುದಾದರೆ, ಋಷಿಮುನಿಗಳು ಮತ್ತು ಸಂತರ ದೇಹವು ತಪಸ್ಸು, ಧ್ಯಾನ ಮತ್ತು ದೈವಿಕ ಶಕ್ತಿಯಿಂದ ತುಂಬಿರುತ್ತದೆ. ಹಾಗಾಗಿಯೇ ಋಷಿಮುನಿಗಳು ಮತ್ತು ಸಂತರ ದೇಹವನ್ನು ಸಾಮಾನ್ಯ ಜನರ ದೇಹಗಳಿಗಿಂತ ಭಿನ್ನವಾಗಿ ಪರಿಗಣಿಸಲಾಗುತ್ತದೆ. ಋಷಿಗಳು ಮತ್ತು ಸಂತರು ಲೌಕಿಕ ಪ್ರಲೋಭಗಳಿಂದ ದೂರವಿದ್ದಾರೆ. ಈ ಕಾರಣಕ್ಕಾಗಿ ಅವರ ದೇಹಗಳು ನೀರಿನಲ್ಲಿ ಮುಳುಗಿರುತ್ತವೆ.
ಇದರಿಂದಾಗಿ ಅವರ ದೇಹವು ಪ್ರಕೃತಿಯಲ್ಲಿ ವಿಲೀನಗೊಳ್ಳುತ್ತದೆ ಮತ್ತು ಅವರು ಬೇಗನೆ ಮೋಕ್ಷವನ್ನು ಪಡೆಯುತ್ತಾರೆ. ಅನೇಕ ಅಖಾಡಗಳಲ್ಲಿ ಋಷಿಗಳು ಮತ್ತು ಸಂತರಿಗೆ ನೀರಿನ ಸಮಾಧಿ ಮಾಡುವ ಸಂಪ್ರದಾಯವಿದೆ. ಇದರಿಂದ ಪರಿಸರಕ್ಕೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಜಲಸಮಾಧಿಯನ್ನು ಪವಿತ್ರ ಪ್ರಕ್ರಿಯೆ ಎಂದು ಪರಿಗಣಿಸಲಾಗುತ್ತದೆ. ಇದು ಜಲಸಮಾಧಿಯ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.